karnataka ದ ಇತಿಹಾಸದಲ್ಲೇ ಅತಿ ದೊಡ್ಡ ನಕ್ಸಲ್ ಶರಣಾಗತಿಗೆ ಚಿಕ್ಕಮಗಳೂರು ಜಿಲ್ಲಾಡಳಿತ ಸಾಕ್ಷಿ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಏನು ರಾಯಚೂರು ಮೂಲದ ಜಯಣ್ಣ ಇವತ್ತು ಶರಣಾಗತಿ ಆಗ್ತಿದ್ದಾರೆ. ಅವರ ಸಹೋದರ ರಾಯಚೂರಿನಿಂದ ಚಿಕ್ಕಮಗಳೂರಿಗೆ ಆಗಮಿಸಿರುವಂಥದ್ದು. ಅವ್ರನ್ನ ಮಾತಾಡ್ಸೋಣ. ಸರ್, ಪ್ರಮುಖವಾಗಿ ಏನಿವತ್ತು ಜಯಣ್ಣ ಅವರು ಇಪ್ಪತ್ತೈದು ವರ್ಷಗಳ ನಂತರ ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಅವತ್ತಿನ ಸಿಚುವೇಶನ್ ಹೇಗಿತ್ತು ಸರ್? ನಕ್ಸಲ್ಗೆ ಅವರು ಧುಮುಕುವಕ್ಕೆ ಪ್ರಮುಖ ಕಾರಣ ಏನಾಗಿತ್ತು? ಇವತ್ತು ಅವ್ರು ಶರಣಾಗತಿ ಆಗ್ತಿದ್ದಾರೆ, ಯಾವ ರೀತಿ ಅನಿಸ್ತಾ ಇದೆ ಸರ್?
ಸರ್, ರಾಯಚೂರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಚಳವಳಿ ಇದೆ. ಬಟ್ ಪ್ರಧಾನವಾಗಿ ಆ ರಾಯಚೂರು ಜಿಲ್ಲೆ ಪಾ ಪಾಳೆಗಾರರ ಜಿಲ್ಲೆ. ನೂರಾರು ಸಾವಿರಾರು ಎಕರೆ ಭೂಮಿ ಇರ್ತಕ್ಕಂಥ ಭೂಮಾಲೀಕರಲ್ಲಿ ಜೀತದಾಳು ಪದ್ಧತಿ, ಅಪೌಷ್ಟಿಕತೆ, ಅನಕ್ಷರತೆ, ಬಡತನ ಅತ್ಯಂತ ದೊಡ್ಡ ಮಟ್ಟದಲ್ಲಿರೋದರಿಂದ ಅಲ್ಲಿರ್ತಕ್ಕಂಥ ಜನರು ಅನಿವಾರ್ಯವಾಗಿ ಆ ಭೂಮಾಲೀಕರ ವಿರುದ್ಧ ಭೂಮಿಗೋಸ್ಕರ, ವಸತಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು. ಇವತ್ತು ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ, ನಕ್ಸಲಿಸಮ್ ಆಗಿರ್ಬೋದು, ಮಾವೋವಾದಿಗಳಾಗಿರ್ಬೋದು, ಇವರೆಲ್ಲ ದುಡುಕಿನಿಂದ ಅವಸರದಿಂದ ದಾರಿ ತಪ್ಪಿದ್ದಾರೆ ಅನ್ನೋ ಮಾತುಗಳೆಲ್ಲ ಬರ್ತಾಯಿದೆ. ಆ್ಯಕ್ಚುಲಿ ಜನರ ಸಮಸ್ಯೆಗಳಿಗೋಸ್ಕರ, ಅದರ ಪರಿಹಾರಕ್ಕೋಸ್ಕರ ಅಧಿಕಾರಿಗಳ ಹತ್ರ, ರಾಜಕಾರಣಿಗಳ ಹತ್ರ ವರ್ಷಾನುಗಟ್ಟಲೆ ತಿರುಗಿ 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 ಬೇಸತ್ತ ನಂತರ ಸಮಸ್ಯೆಗಳು ಬಗೆಹರಿಲಾರ್ದಾಗ ಅವರೇ ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಪ್ರಜಾ ಪಂಚಾಯತಿಗಳು ಮಾಡ್ತಕ್ಕಂಥ ಹಂತಕ್ಕೆ ಹೋಗಿರೋದು. ಆ ಸಂದರ್ಭದಲ್ಲೇ ಮಾರಪ್ಪ ಈ ಎಲ್ಲ ದೌರ್ಜನ್ಯಗಳನ್ನು ನೋಡಿ, ಈ ದೌರ್ಜನ್ಯಗಳ ಪರಿಹಾರ ಈ ಸರ್ಕಾರಗಳು ಮಾಡ್ತಾ ಇಲ್ಲ, ಈ ಸರ್ಕಾರಗಳು ನಮ್ಮನ್ನು ತಪ್ಪಾಗಿ ನೋಡ್ತಾ ಇದ್ದಾವೆ, ಜನರನ್ನು ದಾರಿ ತಪ್ಪಿಸ್ತಾ ಇದ್ದಾವೆ, ಜನರಿಗೆ ಸಹಾಯವಾಗಿ ನಿಲ್ಲಬೇಕಾಗಿರ್ತಕ್ಕಂಥ ಸಂವಿಧಾನವನ್ನು ಜಾರಿ ಮಾಡೋದ್ರಲ್ಲಿ ಎಡವಿದಾವೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಸೈದ್ಧಾಂತಿಕವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲೇ ಇವತ್ತು ಚಳುವಳಿಯನ್ನು ಕಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬೇರೆ ಜನರು ಹೇಳ್ತಾರೆ ಅಥವಾ ಮಾಧ್ಯಮಗಳು ಹೇಳ್ತಾರೆ, ಇವರು ದಾರಿ ತಪ್ಪಿ ಅಥವಾ ದುಡುಕಿನಗೋಸ್ಕರ ಅಥವಾ ಹಸಿವಿಗೋಸ್ಕರ ಇಲ್ಲ ನಿರುದ್ಯೋಗದ ಒಂದು ವಿಷಯದಿಂದ ಬೇಸತ್ತು ಬೇ ಇವತ್ತು ಕಾಡಿಗೆ ಬಂದಿದ್ದಾರೆ ಅನ್ನೋದಲ್ಲ. ಕಾಡಿನಲ್ಲಿ ಕೂಡ ಆದಿವಾಸಿಗಳಿದ್ದಾರೆ. ಕಾಡಿನಲ್ಲಿರ್ತಕ್ಕಂಥ ಜನರನ್ನು ಶೋಷಣೆ ಮಾಡ್ತಕ್ಕಂಥ ಒಂದು ಬೇರೆ ಬೇರೆ ಥರದ ವಿಧಾನಗಳಿರೋದ್ರಿಂದ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ, ಜನರನ್ನು ಸಜ್ಜುಗೊಳಿಸ್ತಕ್ಕಂಥ ಮತ್ತು ಕಾರ್ಪೊರೇಟ್ ಸಂಸ್ಥೆಗಳು ಇವತ್ತು ಇಡೀ ದೇಶವನ್ನು ಲೂಟಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ವಿರುದ್ಧ ಸ್ಫೋಟಗೊಂಡಿರ್ತಕ್ಕಂಥ ಚಳುವಳಿ ಇದು, ಜನ ಚಳುವಳಿ. ಹಾಗಾಗಿ ಇದು ಒಂದು ಹಂತದಲ್ಲಿ ಹಿಂಸಾತ್ಮಕವಾಗಿ ಆಗಿದೆ. ಅದಕ್ಕೆ ಕಾರಣ ಸರ್ಕಾರನೇ, ಅದಕ್ಕೆ ಕಾರಣ ಅಧಿಕಾರಿಗಳೇ. ಆ ಹಿನ್ನೆಲೆಯಲ್ಲಿ ಇವತ್ತು ಇತ್ತೀಚೆಗೆ ನಡೆದಿರ್ತಕ್ಕಂಥ ವಿಕ್ರಮಗೌಡ ಎನ್ಕೌಂಟರ್ ಆಗಿರ್ಬೋದು, ಅದರ ಮುಂಚೆ ನಡೆದಿರ್ತಕ್ಕಂಥ ಹಲವಾರು ಪ್ರಕರಣಗಳಲ್ಲಿ ಕೂಡ ಅವರು ವ್ಯವಸ್ಥೆಯನ್ನು ಬದಲಿಸಲಿಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಕೂಡ ಇವತ್ತು ಹೊರಗಡೆ ಇರ್ತಕ್ಕಂಥ ನಮ್ಮಂಥವರೆಲ್ಲ ಸೇರಿ ಈ ಜನ ಚಳವಳಿಯನ್ನು ಪ್ರಜಾತಾಂತ್ರಿಕವಾಗಿ ಮಾಡೋಣ, ಜನ ಚಳವಳಿಯನ್ನು ಇನ್ನಷ್ಟು ವಿಸ್ತೃತಗೊಳಿಸೋಣ, ಜನರನ್ನು ಸಂಘಟಿಸೋದ್ರ ಮೂಲಕ ಸರ್ಕಾರದ ಮೇಲೆ ಬೃಹತ್ ಆಂದೋಲನವನ್ನು ಒತ್ತಡ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಹೋಗೋಣ ಅಂತೇಳಿ ಈಗಾಗಲೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀವಿ. ಅದೇ ಥರನೇ ಜಯಣ್ಣ ಇವತ್ತು ಮಾರಪ್ಪ ಮೂಲವಾಗಿ ಅವರು ಕೂಡ ನಮ್ಮ ಸಹೋದರ, ಅರೋಲಿ, ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅರೋಲಿ ಅವರ ಸ್ವಂತ ಗ್ರಾಮ. ಅವರು ಆಂಧ್ರ ಅಲ್ಲ, ಹಲವಾರು ಮಾಧ್ಯಮಗಳಲ್ಲಿ ಆಂಧ್ರದ ಮೂಲದವರು ಅಂತ ಬರ್ತಾರೆ. ಅವರು ರಾಯಚೂರು ಜಿಲ್ಲೆಯವರು, ಅರೋಲಿ ಗ್ರಾಮದವರು, ಮಾನ್ವಿ ತಾಲೂಕವರು. ಅವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ಚಳವಳಿಯಲ್ಲಿದ್ದಾರೆ. ಹಾಗಾಗಿ ಇಪ್ಪತ್ತೈದು ವರ್ಷಗಳ ನಂತರ ನಾನು ಇವತ್ತು ಅವ್ರನ್ನ ನೋಡೋಕ್ಕೆ ಬರ್ತಾಯಿದ್ದೀನಿ. ಖಂಡಿತ ಅವರು ಮುಖ್ಯವಾಹಿನಿಗೆ ಬರೋದ್ರ ಮೂಲಕ ಪ್ರಜಾತಾಂತ್ರಿಕ ಚಳವಳಿಯನ್ನು ಇನ್ನಷ್ಟು ಸದೃಢವಾಗಿ ನಡೆಸ್ತಕ್ಕಂಥ ದೃಢ ನಿಶ್ಚಯದಿಂದಿದ್ದಾರೆ. ಅವರಿಂದ ಸೋತು ಶರಣಾಗತರಾಗಿ ಅಥವಾ ಭ್ರಮನಿರಸರಾಗಿ ಬಂದಿರತಕ್ಕಂಥದ್ದಲ್ಲ. ಚಳುವಳಿಯನ್ನು ಇನ್ನಷ್ಟು ಗಟ್ಟಿಗೊಳಿಸಬೇಕು, ಚಳುವಳಿಯನ್ನು ಸರ್ಕಾರಕ್ಕೆ ಮನವರಿಕೆ ಮಾಡಬೇಕು, ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತದನ್ನೋ ಭರವಸೆಯಲ್ಲಿ ಬಂದಿದ್ದಾರೆ. ಹಾಗಾಗಿ ಆ ಭರವಸೆಯಲ್ಲಿ ಬಂದಿರತಕ್ಕಂಥ ಜಯಣ್ಣವ್ರನ್ನ ಮತ್ತು ಸಂಗಾತಿಗಳು ಯಾರಿದ್ದಾರೆ ಇನ್ನು ನಾಲ್ಕೈದು ಜನ, ಅವರೆಲ್ಲರೂ ಸ್ವಾಗತ ಮಾಡ್ತಕ್ಕಂಥದ್ದಕ್ಕೋಸ್ಕರ ನಾವು ಬಂದಿದ್ದೀವಿ.
ಸರ್, ಜೊತೆಗೆ ಸರ್, ಸರ್ಕಾರ ನೀಡುವಂತಹ ಪ್ಯಾಕೇಜ್ ಏನಿದೆ ಅದರ ಅರ್ಧದಷ್ಟನ್ನು ನನ್ನ ಹುಟ್ಟೂರಿನ ಸರ್ಕಾರಿ ಶಾಲೆಗೆ ನೀಡಬೇಕು ಅಂತೇಳಿ ಒಂದು ಘೋಷಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ಸರ್.
ಸರ್, ನಾವು ಹೇಳ್ತಾ ಇದ್ದೀವಿ, ಈಗ ಮುಖ್ಯವಾಹಿನಿಗೆ ಬರ್ತಕ್ಕಂಥ ನಕ್ಸಲರಿಗೆ ವಿಶೇಷವಾಗಿರ್ತಕ್ಕಂಥ ಆರ್ಥಿಕ ಪ್ಯಾಕೇಜ್ ಕೊಡೋದು ಪ್ರಾಮಾಣಿಕವಾಗಿ ಜರುಗಬೇಕು. ಅದೇ ಥರ ಬೇರೆ ಥರದ ಬಡತನಗಳಾಗಿರ್ಬೋದು, ಸಾಕ್ಷರತೆ ಪ್ರಮಾಣ ಹೆಚ್ಚಿಸಲಿಕ್ಕೆ ಅಥವಾ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಕ್ಕಂಥದ್ರಲ್ಲಿ ತಪ್ಪೇನಿಲ್ಲ. ಆದರೆ ಯಾರು ಶರಣಾಗತರಾಗಿ ನಕ್ಸಲರು ಮುಖ್ಯವಾಹಿನಿಗೆ ಬಂದಿದ್ದಾರೋ ಅವರು ಕೋರ್ಟ್ ಕಚೇರಿಗೆ ತಿರುಗೋದ್ರಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಸಾಲ ಮಾಡ್ಕೊಂಡು ತಿರುಗ್ತಕ್ಕಂಥ ಪರಿಸ್ಥಿತಿ, ಅವ್ರಿಗೆ ವಸತಿ ಇಲ್ಲ. ಯಾಕಂದ್ರೆ ಜನಗಳು ಅವ್ರನ್ನ ಬೇರೆ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಸಂದರ್ಭಗಳಿರೋದ್ರಿಂದ ಅವ್ರು ಚೇತರಿಸಿಕೊಳ್ಳೋಕ್ಕೆ ಕನ್ ಖಂಡಿತ ಒಂದು ಆರ್ಥಿಕವಾಗಿರ್ತಕ್ಕಂಥ ಸಹಾಯ ಬೇಕಾಗ್ತದೆ. ಈಗಾಗಲೇ ಶರಣಾಗತಿ ಆಗಿರ್ತಕ್ಕಂಥ ಅಥವಾ ಮುಖ್ಯವಾಹಿನಿಗೆ ಬಂದಿರತಕ್ಕಂಥ ನಕ್ಸಲರುಗಳು ಜೈಲಲ್ಲಿದ್ದಾರೆ, ಸುಮಾರು ಒಂಬತ್ತು ವರ್ಷಗಳ ಕಾಲ ಜೈಲಲ್ಲಿದ್ದಾರೆ. ಅವ್ರಿಗೆ ಸರ್ಕಾರ ಘೋಷಿರ್ತಕ್ಕಂಥ ಪ್ಯಾಕೇಜ್ ಸಮರ್ಪಕವಾಗಿ ಸಿಕ್ಕಿಲ್ಲ. ಮತ್ತೆ ಆ ತಪ್ಪು ಈಗ ಆಗದಿರಲಿ, ಈಗಾಗಲೇ ಜೈಲಲ್ಲಿರ್ತಕ್ಕಂಥ ಅಥವಾ ಜೈಲಿಗೆ ಹೋಗ್ತಕ್ಕಂಥ ಈ ಸಂಗಾತಿಗಳಿಗೆ ಬೇಗ ನ್ಯಾಯಾಂಗವಾಗಿರ್ತಕ್ಕಂಥ ರಿಲೀಫ್ ಸಿಗ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಸರ್ಕಾರ ಮತ್ತು ಸಾರ್ವಜನಿಕರು, ಸಮುದಾಯಗಳೆಲ್ಲ ಸೇರಿ ಮಾಡಬೇಕಾಗಿದೆ. ಮಾಧ್ಯಮಗಳು ವಿಶೇಷವಾಗಿ ಇದರ ಬಗ್ಗೆ ಬೆಳಕು ಚೆಲ್ಲಬೇಕಾಗಿದೆ. ಯಾಕಂದರೆ ಇಪ್ಪತ್ತೈದು ವರ್ಷ ಒಂದು ಮನೆ ಬಿಟ್ಟು, ಕುಟುಂಬವನ್ನು ಬಿಟ್ಟು ಜನರ ಒಂದು ಒಳಿತಿಗೋಸ್ಕರ ಕೆಲಸ ಮಾಡ್ತಕ್ಕಂಥದ್ದು ಸಾಮಾನ್ಯ ವಿಚಾರ ಅಲ್ಲ. ಹಾಗಾಗಿ ಮತ್ತು ಕೂಡ ಅವರು ಜನರ ಚಳವಳಿ ಜೊತೆಗೆ ಮತ್ತು ಜನರ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವರು ತ್ಯಾಗಪೂರಿತವಾಗಿರ್ತಕ್ಕಂಥ ಶ್ರಮವನ್ನು, ಪರಿಶ್ರಮವನ್ನು ಸರ್ಕಾರ ಅರ್ಥ ಮಾಡಿಕೊಂಡು ಇನ್ನಷ್ಟು ಅವರಿಗೆ ಉತ್ತೇಜನ ಕೊಡೋದ್ರ ಮೂಲಕ ಜನರ ಸಮಸ್ಯೆಗಳನ್ನು ಬಗೆಹರಿಸೋದ್ರ ಮೂಲಕ ನಿಜವಾಗಿರ್ತಕ್ಕಂಥ ನಕ್ಸಲಿಸಮನ್ನು ಅಥವಾ ನಿಜವಾಗಿರ್ತಕ್ಕಂಥ ಭಯೋತ್ಪಾದನೆಯನ್ನು ಅಥವಾ ನಿಜವಾಗಿರ್ತಕ್ಕಂಥ ಹಿಂಸೆಯನ್ನು ತಪ್ಪಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು.
ಇದಿಷ್ಟು ಇವತ್ತು ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗತಿ ಆಗ್ತಾ ಇರುವಂತಹ ಜಯಣ್ಣ ಅವರ ಸಹೋದರ ಅಂಬಣ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, ಚಿಕ್ಕಮಗಳೂರು.